ಭಯೋತ್ಪಾದನೆ ಎಂಬ ಹೇಯ ಕೃತ್ಯದ ಮೂಲಕ ಭಾರತವನ್ನು ಕುತಂತ್ರದಿಂದ ಕಾಡಿದ, ದೇಶದ ಮುತ್ತೈದೆಯರ ಸಿಂಧೂರವನ್ನು ಅಳಿಸಿದ ಪಾಪಿ ಉಗ್ರರನ್ನು ಆಪರೇಷನ್ ಸಿಂಧೂರದ ಮೂಲಕ ಸದೆಬಡಿದ ಹಾಗೂ ದೇಶಕ್ಕಾಗಿ ಹುತಾತ್ಮರಾದ ವೀರ ಯೋಧರಿಗೆ ನಮ್ಮ ಮಂಟಪ ಸಮರ್ಪಣೆ. ಅಂತೆಯೇ ತನ್ನ ಸಿಂಧೂರವನ್ನು ಅಳಿಸಲು ನಿಂತ ಅಸುರನನ್ನು ಮೆಟ್ಟಿ ನಿಂತ ಮಹಾಸಾಧ್ವಿ ಸೀತೆಯ ಶೌರ್ಯದ ಕಥೆಯನ್ನು ಹೆಮ್ಮೆಯಿಂದ ನಿಮ್ಮ ಮುಂದೆ ಸಮರ್ಪಿಸುತ್ತಿದ್ದೇವೆ. ಶ್ರೀ ಚೌಡೇಶ್ವರಿ ಬಾಲಕ ಭಕ್ತ ಮಂಡಳಿ, ಮಹದೇವಪೇಟೆ, ಮಡಿಕೇರಿ ಅರವತ್ಮೂರನೇ ವರ್ಷದ ವೈಭವದ ದಸರಾ ಮಹೋತ್ಸವಕ್ಕೆ ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ. ಈ ಬಾರಿಯ ಮಂಟಪದಲ್ಲಿ ಕ್ರಿಯೇಟಿವ್ ಸ್ಟುಡಿಯೋ ಅವರ ಸಹಭಾಗಿತ್ವದಲ್ಲಿ ಮಡಿಕೇರಿ ದಸರಾ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ವಾಲ್ಮೀಕಿ ಮಹರ್ಷಿ ವಿರಚಿತ ಆನಂದ ramayana ಮಹಾಕಾವ್ಯದ ಭಾಗ ಎರಡು ರಾಜ್ಯಕಾಂಡದ ನಾಲ್ಕನೇ ಸರ್ಗದ ಮೂವತ್ತೊಂದರಿಂದ ನಲವತ್ತರವರೆಗಿನ ಪುಟದಿಂದ ಆರಿಸಿದ ಸೀತೆಯ ಚಂಡಿಕಾವತಾರ ಎಂಬ ಮಹೋನ್ನತ ಕಥಾನಕವನ್ನು ತಮ್ಮ ಮುಂದೆ ಸಮರ್ಪಿಸುತ್ತಿದ್ದೇವೆ. ತ್ರೇತಾಯುಗದಲ್ಲಿ ಲಂಕಾಧಿಪತಿ ರಾವಣನ ಸಹೋದರನಾದ ಕುಂಭಕರ್ಣ ಹಾಗೂ ತರಿತಮಾಲಳಿಗೆ ಮೂಲ ನಕ್ಷತ್ರದಲ್ಲಿ ಪುತ್ರನೋರ್ವ ಜನಿಸುತ್ತಾನೆ. ಆತನು ಮೂಲ ನಕ್ಷತ್ರ ಕಾರಕನಾದ್ದರಿಂದ ಆತನಿಂದ ಲಂಕೆಗೆ ಅನರ್ಥ ಸಂಭವಿಸುವುದೆಂಬ ಜ್ಯೋತಿಷ್ಯ ವಾಣಿಯಿಂದ ಕಂಗಾಲಾದ ಕುಂಭಕರ್ಣನು ಆ ಶಿಶುವನ್ನು ದಟ್ಟ ಅರಣ್ಯದಲ್ಲಿ ತ್ಯಜಿಸಲು ಮುಂದಾಗುತ್ತಾನೆ.
ಮಗನೇ, ನಿನ್ನನ್ನು ಲಾಲಿಸಿ ಬೆಳೆಸಿ ನನ್ನ ಉತ್ತರಾಧಿಕಾರಿಯಾಗಿ ಮೆರೆಸಬೇಕೆಂಬ ಮಹತ್ವಾಕಾಂಕ್ಷೆ ಇದ್ದರೂ ನೀನು ಮೂಲ ನಕ್ಷತ್ರದಲ್ಲಿ ಜನಿಸಿದ ಕಾರಣ ನಿನ್ನನ್ನು ಈ ದಟ್ಟ ಅರಣ್ಯದಲ್ಲಿ ತ್ಯಜಿಸುವ ಅನಿವಾರ್ಯತೆ ಬಂದೊದಗಿದೆ. ನನ್ನನ್ನು ಕ್ಷಮಿಸು ಮಗನೇ, ಕ್ಷಮಿಸು. ಕಾಲ ಕಳೆದಂತೆ ನಿನ್ನಲ್ಲಿನ ಅನಾಥ ಭಾವ ದೂರವಾಗಿ ನಿನ್ನ ಹಿನ್ನೆಲೆಯ ಅರಿವು ನಿನಗಾಗಲಿ.
ಗಿರಿವನಗಳೇ, ಖಗ ಮೃಗಗಳೇ, ಇದೋ ನನ್ನ ಮಗನನ್ನು ನಿಮ್ಮ ಮಡಿಲಿಗೆ ಸಮರ್ಪಿಸುತ್ತಿದ್ದೇನೆ. ಏನೂ ಅರಿಯದ ನನ್ನ ಸುತನ ರಕ್ಷಣೆ ಇನ್ನು ನಿಮ್ಮ ಹೊಣೆ.
ನಾನೇ ನಾನೇ ಮುಲ್ಕಾಸುರ, ಕುಂಭಕರ್ಣನ ಪುತ್ರ ಮುಲ್ಕಾಸುರ. ಜನಕ, ನಿಮ್ಮ ಅನುಗ್ರಹದಿಂದ ನಾನ್ಯಾರೆಂಬ ಅರಿವು ನನಗಾಗಿದೆ. ನನ್ನ ಶಕ್ತಿ ಸಾಮರ್ಥ್ಯದಿಂದ ಜಗತ್ತನ್ನೇ ಗೆಲ್ಲುವೆ.
ಮುಲ್ಕಾಸುರ, ಮುಲ್ಕಾಸುರ,
ಬಾ ಸಹಚರ, ಬಾ. ಏನಾಯಿತು? ಏಕೆ ಈ ಶೋಕ?
ಮುಲ್ಕಾಸುರ, ನಿನ್ನ ತಂದೆ ಕುಂಭಕರ್ಣ ಹಾಗೂ ರಾವಣಾದಿ ಅಸುರ ಪರಿವಾರದ ಅಂತ್ಯವಾಗಿದೆ.
ಇಲ್ಲ, ಇಲ್ಲ, ಇದು ಅಸಾಧ್ಯ, ಇದು ಅಸಾಧ್ಯ. ರಾವಣ ಕುಂಭಕರ್ಣ ಒಂದಾಗಿ ನಿಂತರೆ ತ್ರಿಮೂರ್ತಿಗಳೇ ಗಡಗಡನೆ ನಡುಗುತ್ತಾರೆ. ಅಂತಹ ಮೂರು ಲೋಕದ ವೀರರನ್ನು ಸಂಹರಿಸಿದ್ದು ಯಾರು? ಸಂಹರಿಸಿದ್ದು ಯಾರು? ಯಾರು?
ಅಸುರಾಧಿಪತಿ ನಿಮ್ಮ ಚಿಕ್ಕಪ್ಪನಾದ ವಿಭೀಷಣ ರಾಮನೆಂಬ ನರನ ಸಹಾಯದೊಂದಿಗೆ ನಿನ್ನವರ ಸರ್ವನಾಶಕ್ಕೆ ಕಾರಣನಾಗಿದ್ದಾನೆ. ಇದಕ್ಕೆಲ್ಲ ಮೂಲ ಆ ರಾಮನ ಸತಿಯಾದ ಸೀತೆ. ಸೀತೆ.
ಆ ಬಿಡಲಾರೆ, ಬಿಡಲಾರೆ. ಆ ರಾಮನ ಕುಲವನ್ನು ನಿರ್ನಾಮ ಮಾಡಿದಾಗ ಮಾತ್ರ ನನ್ನ ಪ್ರತೀಕಾರ ತೀರುವುದು. ಈಗಲೇ ಬ್ರಹ್ಮದೇವನ ಕುರಿತು ತಪಗೈದು ಅಮರನಾಗುತ್ತೇನೆ.
ನಮಃ. ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನಮಃ.
ಮುಲ್ಕಾಸುರ, ಮುಲ್ಕಾಸುರ, ನಿನ್ನ ತಪಸ್ಸಿಗೆ ನಾನು ಪ್ರಸನ್ನನಾಗಿರುವೆ. ನಿನಗೇನು ಬರಬೇಕು ಕೇಳು.
ಬ್ರಹ್ಮದೇವನಿಗೆ ನಮೋ ನಮಃ. ದೇವ, ನಿಮ್ಮ ದರುಶನ ಭಾಗ್ಯದಿಂದ ನನ್ನ ಜನ್ಮ ಪಾವನವಾಯಿತು ವಿರಂಚಿ. ನನಗೆ ಮರಣವೇ ಬಾರದಂತೆ ವರವನ್ನು ಅನುಗ್ರಹಿಸು ದೇವ, ಅನುಗ್ರಹಿಸು.
ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ಹುಟ್ಟಿದವರು ಸಾಯಲೇಬೇಕು. ಆದ್ದರಿಂದ ಅಮರತ್ವದ ವರವನ್ನು ಬಿಟ್ಟು ಬೇರೇನಾದರೂ ಕೇಳು.
ಬ್ರಹ್ಮದೇವ, ಹಾಗಾದರೆ ನನ್ನ ಮರಣ ಗರ್ಭದಿಂದ ಜನಿಸದ ಒಬ್ಬಳು ಹೆಣ್ಣಿನಿಂದ ಮಾತ್ರ ಸಂಭವಿಸುವಂತೆ ವರವ ಕೊಡು ತಂದೆ, ವರವ ಕೊಡು.
ಯಥಾ ಕರ್ಮ ಯಥಾಶ್ರುತಂ ತಥಾಸ್ತು.
ಇನ್ನು ಈ ಜಗತ್ತಿನಲ್ಲಿ ನನ್ನನ್ನು ಕೊಲ್ಲುವವರು ಗೆಲ್ಲುವವರು ಯಾರೂ ಇಲ್ಲ. ಏ ರಾಮ, ನಿನ್ನ ರುಂಡವನ್ನು ಚೆಂಡಾಡಿ ಆ ಚಂಡಿ ಸೀತೆಯನ್ನು ಸಂಹರಿಸುವೆ.
ಎಲವೋ ಅಸುರ, ಯಾರು ನೀನು? ಪ್ರಶಾಂತವಾದ ಈ ಅಡವಿಯಲ್ಲಿ ನಿನ್ನದೇನು ಆರ್ಭಟ? ಪ್ರಭು ಶ್ರೀರಾಮನನ್ನು ಅಪಹಾಸ್ಯ ಮಾಡಿದ್ದಲ್ಲದೆ ಪರಮ ಪಾವನಿಯಾದ ಸೀತಾಮಾತೆಯನ್ನೇ ನಿಂದಿಸುತ್ತಿರುವೆಯ? ಯಾವ ಸೀತಾಮಾತೆಯನ್ನು ಚಂಡಿ ಎಂದು ತಿರಸ್ಕರಿಸಿದೆಯೋ ಆ ಸೀತೆಯೇ ಚಂಡಿಕೆಯಾಗಿ ನಿನ್ನನ್ನು ವಧಿಸುವಳು. ಇದು ನನ್ನ ಶಾಪ.
ಎಲವೋ ದುರ್ಬಲ ಪಶುವೆ, ನನ್ನ ಕಿರುಬೆರಳಿನ ಗಾತ್ರದಲ್ಲಿರುವ ನೀನು ನೀಡುವೆಯಾ ನನಗೆ ಶಾಪ? ಹಾಗಾದರೆ ಇದೋ ಸಹಿಸಿಕೋ ನಮ್ಮ ಕ್ರೌರ್ಯದ ತಾಪ.
ಅಯ್ಯೋ, ಬೇಡ ಬೇಡ, ಸೀತೆ ಸೀತೆ.
ಸೀತೆಯಂತೆ ಸೀತೆ. ಸಹಚರ, ಈ ಮುನಿಯು ನಮ್ಮ ಉದರದಲ್ಲಿ ಕರಗುವ ಮುನ್ನ ಆ ವಿಭೀಷಣನಿಗೆ ಒಂದು ಗತಿ ಕಾಣಿಸಿ ಬರೋಣ. ನಡೆ.
ಇದೇನಿದು, ಲಂಕೆಯೇ ಅಲ್ಲೋಲ ಕಲ್ಲೋಲವಾಗುತ್ತಿದೆಯಲ್ಲ?
ಎಲವೋ ಕುಲದ್ರೋಹಿ ವಿಭೀಷಣ, ಸಾಮ್ರಾಜ್ಯದ ಮೇಲಿನ ಮೋಹದಿಂದ ಸಹೋದರರನ್ನೇ ಬಲಿ ಪಡೆದ ಪಾತಕಿ, ಇನ್ನು ನಿನಗೆ ಉಳಿಗಾಲವಿಲ್ಲ.
ಬೇಡ ಮುಲ್ಕಾಸುರ, ಬೇಡ. ನನಗೆ ಪ್ರಾಣಭಿಕ್ಷೆಯನ್ನು ನೀಡು. ನಿನ್ನ ಆಜ್ಞೆಯನ್ನು ಪಾಲಿಸಲು ನಾನು ಸಿದ್ಧ.
ಹೌದೇ? ಹಾಗಾದರೆ ನಿನ್ನ ತಪ್ಪನ್ನು ತಿದ್ದಿಕೊಳ್ಳಲು ನಿನಗೆ ಒಂದು ಅವಕಾಶ ನೀಡುತ್ತಿದ್ದೇನೆ. ಈಗಲೇ ಹೋಗಿ ಆ ನಿನ್ನ ಪ್ರಾಣ ಸ್ನೇಹಿತ ನನ್ನ ಬದ್ಧ ವೈರಿ ರಾಮನನ್ನು ಇಲ್ಲಿಗೆ ಕರೆದು ತಾ. ತೊಲಗು ಇಲ್ಲಿಂದ.
ಶ್ರೀರಾಮನಿಗೆ ನಮೋ ನಮಃ.
ಆ ವಿಭೀಷಣರೇ, ಏನಿದು ತಮ್ಮ ಅನಿರೀಕ್ಷಿತ ಆಗಮನ? ಏನಾಯಿತು?
ದಾಶರಥಿ, ಕುಂಭಕರ್ಣನ ಮಗನಾದ ಮುಲ್ಕಾಸುರನು ಲಂಕೆಯ ಮೇಲೆ ದಾಳಿಯಿಟ್ಟು ಪ್ರಜೆಗಳಿಗೆ ಜೀವಭಯ ತಂದೊಡ್ಡಿದ್ದಾನೆ. ಆತನಿಂದ ನೀವೇ ನಮ್ಮನ್ನು ರಕ್ಷಿಸಬೇಕು ಪ್ರಭು, ರಕ್ಷಿಸಬೇಕು.
ಚಿಂತಿಸದಿರಿ ವಿಭೀಷಣರೇ, ಆ ದುರುಳನ ಅಟ್ಟಹಾಸವನ್ನು ಮಟ್ಟ ಹಾಕಲು ನಿಮ್ಮೊಂದಿಗೆ ಹನುಮನನ್ನು ಕಳುಹಿಸುತ್ತೇನೆ. ಪವನಸುತ, ಚಿರಂಜೀವಿ ಆಂಜನೇಯ.
ಜೈ ಶ್ರೀರಾಮ್. ಪ್ರಭು, ನನ್ನನ್ನು ಸ್ಮರಿಸಿದ ಕಾರಣವೇನು? ನನ್ನಿಂದೇನಾಗಬೇಕು ಹೇಳಿ ಪ್ರಭು.
ಮಾರುತಿ, ಲಂಕೆಯಲ್ಲಿ ಮುಲ್ಕಾಸುರನೆಂಬ ಅಸುರನ ಆರ್ಭಟ ಮಿತಿಮೀರಿದೆ. ನೀನೀಗಲೇ ವಿಭೀಷಣರೊಂದಿಗೆ ಲಂಕೆಗೆ ತೆರಳಿ ಆ ಅಸುರನ ಅಂತ್ಯ ಕಾಣಿಸಬೇಕಿದೆ.
ಆಗಲಿ ಪ್ರಭು, ನಿಮ್ಮಾಜ್ಞೆ ನನಗೆ ಶಿರೋಧಾರ್ಯ. ಈಗಲೇ ನನ್ನ ಗದೆಯಿಂದ ಆ ಅಸುರನ ಎದೆಯನ್ನು ಸೀಳಿ ಬರುತ್ತೇನೆ. ಜೈ ಶ್ರೀರಾಮ್.
ಏನು ಭೀಷಣ, ಏಕಾಂಗಿಯಾಗಿ ಬಂದಿರುವೆ? ಎಲ್ಲಿ ಎಲ್ಲಿ ಆ ನನ್ನ ಕುಲವೈರಿ ರಾಮ?
ಎಲವೋ ಮೂರ್ಖ ಮುಲ್ಕಾಸುರ, ನಿನ್ನನ್ನು ವಧಿಸಲು ಆ ಶ್ರೀರಾಮನೇ ಬರಬೇಕೇ? ನಿನ್ನ ದರ್ಪವನ್ನು ದಮನಿಸಲು ರಾಮದೂತನಿದ್ದಾನೆ, ಎಚ್ಚರ!
ರಾಮದೂತ ಆ ಕಪಿಯಲ್ಲವೇ? ಎಲ್ಲಿ ಎಲ್ಲಿ ಅಡಗಿ ಕುಳಿತಿರುವನು? ಬರಹೇಳು ಆ ವಾನರನನ್ನು.
ವಾಯುಪುತ್ರ ಆಂಜನೇಯ!
ಜೈ ಶ್ರೀರಾಮ್. ಎಲವೋ ಮುಲ್ಕಾಸುರ, ನನ್ನ ಪ್ರಭುವನ್ನೇ ಕೆಣಕಿದ ನಿನ್ನ ಮರಣ ಶಾಸನವನ್ನು ಬರೆಯಲು ಬಂದಿರುವ ಬಜರಂಗ ಬಲಿ ನಾನು. ಯುದ್ಧಕ್ಕೆ ಸನ್ನದ್ಧನಾಗು. ಇದೋ ನೋಡು ನನ್ನ ಗದಾ ಪ್ರಹಾರವನ್ನು. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಎಲೇ ಕಪೀಶನೇ, ನನ್ನ ಸಹಚರನನ್ನೇ ಸಂಹರಿಸಿದೆಯ? ಇನ್ನು ನಿನಗೆ ಉಳಿಗಾಲವಿಲ್ಲ. ನಿನ್ನ ಅಂತ್ಯ ನನ್ನಿಂದಲೇ. ಬಾ ಬಾ.
ಜೈ ಶ್ರೀರಾಮ್. ಏನಿದು, ಎಷ್ಟೇ ಬಲಪ್ರಯೋಗ ಮಾಡಿದರೂ ಈ ಮುಲ್ಕಾಸುರನನ್ನು ಸಂಹರಿಸಲು ನನ್ನಿಂದ ಸಾಧ್ಯವಾಗುತ್ತಿಲ್ಲವಲ್ಲ. ಪ್ರಭು ಶ್ರೀರಾಮ, ಪ್ರಭು ಪ್ರಭು!
ಬಾ ರಾಮ, ಬಾ. ನಿನ್ನ ಬರುವಿಕೆಗಾಗಿಯೇ ನಾನು ಕಾಯುತ್ತಿದ್ದೆ.
ಕೆಲವೋ ಮದಾಂಧ, ಅಧರ್ಮ ಮಾರ್ಗದಲ್ಲಿ ಹೆಜ್ಜೆಯಿಟ್ಟ ಯಾವ ದಾನವರೂ ಉಳಿದ ಇತಿಹಾಸವಿಲ್ಲ. ಅವರ ಸಾಲಿಗೆ ನೀನೂ ಸೇರ್ಪಡೆಗೊಳ್ಳುವ ಸಮಯ ಸನ್ನಿಹಿತವಾಗಿದೆ. ನಿಲ್ಲು, ನಿಲ್ಲು ಯುದ್ಧಕ್ಕೆ.
ಏನು ರಾಮ, ನಿನ್ನ ಬ್ರಹ್ಮಾಸ್ತ್ರಗಳಿಂದಲೂ ನನ್ನನ್ನು ಬಂಧಿಸಲು ಸಾಧ್ಯವಾಗುತ್ತಿಲ್ಲವೇ?
ಇದೇನಾಶ್ಚರ್ಯ, ನನ್ನಿಂದಲೂ ಈ ಅಸುರನನ್ನು ಸಂಹರಿಸಲಾಗುತ್ತಿಲ್ಲವಲ್ಲ. ಈತನ ವರಶಕ್ತಿಯನ್ನು ಬ್ರಹ್ಮದೇವನಿಂದಲೇ ತಿಳಿಯುತ್ತೇನೆ. ಬ್ರಹ್ಮದೇವ,
ಶ್ರೀರಾಮ, ಈ ಅಸುರನ ಅಂತ್ಯ ಸೀತಾಮಾತೆಯಿಂದ ಎನ್ನುವುದು ಪೂರ್ವ ನಿರ್ಧಾರಿತ. ಭೂಮಿ ಜಾತೆಯು ಚಂಡಿಕೆಯಾಗಿ ಆವಿರ್ಭವಿಸುವ ಸಮಯ ಸಮೀಪಿಸಿದೆ. ನಿಮಗೆ ಶುಭವಾಗಲಿ.
ಹಾಗೆಯೇ ಆಗಲಿ ಬ್ರಹ್ಮದೇವ. ಗರುಡ,
ಅಪ್ಪಣೆ ಶ್ರೀರಾಮ, ನನ್ನಿಂದ ಏನಾಗಬೇಕಾಗಿದೆ?
ಗರುಡ, ನೀನೀಗಲೇ ಅಯೋಧ್ಯೆಗೆ ತೆರಳಿ ಸೀತಾಮಾತೆಯನ್ನು ಇಲ್ಲಿಗೆ ಕರೆದುತಾ ಹೋಗು.
ಹಾಗೇ ಆಗಲಿ ಶ್ರೀರಾಮ. ಇದೋ ನಾನೀಗಲೇ ಹೊರಟೆ.
ಏ ರಾಮ, ನಿನ್ನಿಂದಲೇ ನನ್ನನ್ನು ಏನೂ ಮಾಡಲಾಗಲಿಲ್ಲ. ಇನ್ನು ಆ ಯಕಶ್ಚಿತ್ ಸೀತೆ ನನ್ನನ್ನು ಏನು ಮಾಡಲು ಸಾಧ್ಯ? ಈ ಮುಲ್ಕಾಸುರನ ಮಹೋನ್ನತ ಶಕ್ತಿಯ ಮುಂದೆ ನೀವೆಲ್ಲರೂ ತೃಣಕ್ಕೆ ಸಮಾನ. ಇದೋ ಇದೋ ನೋಡು ನನ್ನ ಘೋರ ರೂಪವನ್ನು.
ಎಲವೋ ಮೂಢ ರಾಕ್ಷಸನೇ, ಮಹಾ ಸಾದ್ವಿ ಸೀತೆಯ ಶಕ್ತಿ ನಿನಗೆ ತಿಳಿಯದು. ಅದೋ ನೋಡಲ್ಲಿ, ಚಂಡಿಕೆಯ ಛಾಯೆಯನ್ನು ಹೊತ್ತು ನಿನ್ನ ರುಂಡ ಚೆಂಡಾಡಲು ಬರುತ್ತಿರುವ ಆ ಸೀತಾಮಾತೆಯ ಉಗ್ರ ರೂಪವನ್ನು. ಉಗ್ರ ರೂಪ ಗರುಡ ರಾಜ!
ಎಲವೋ ದುಷ್ಟ ದುರಹಂಕಾರಿ ದಾನವ, ನನ್ನ ಭಕ್ತನನ್ನು ಭಕ್ಷಿಸಿದ್ದಲ್ಲದೆ ನನ್ನ ಪತಿ ಶ್ರೀರಾಮನ ವಿರುದ್ಧವೇ ಯುದ್ಧಕ್ಕೆ ನಿಂತಿರುವೆಯಾ? ಇದೋ ನಿನ್ನ ಮೃತ್ಯು ದೇವತೆಯಾಗಿ ನಾನೀಗ ನಿನ್ನೆದುರಲ್ಲೇ ನಿಂತಿರುವೆ. ನಿನ್ನ ವಧ ಸಮಯ ಸನ್ನಿಹಿತವಾಗಿದೆ.
ಪತಿಯನ್ನು ಉಳಿಸಲು ಬಂದ ಸತಿ ಶಿರೋಮಣಿ, ಎಷ್ಟೇ ಆದರೂ ನೀನು ಕೇವಲ ಒಬ್ಬಳು ಹೆಣ್ಣು.
ಮಾತು ಮಾತಿಗೂ ಹೆಣ್ಣೆಂಬ ನಿನ್ನ ತಾತ್ಸಾರದ ಮಾತುಗಳನ್ನು ನಿಲ್ಲಿಸು. ಮಹಿಷಾಸುರನನ್ನು ಮಟ್ಟ ಹಾಕಿದ ಮಹೇಶ್ವರಿಯು ಒಬ್ಬಳು ಹೆಣ್ಣು. ಇದೀಗ ನಿನ್ನೆದುರು ಚಂಡಿಕೆಯಾಗಿ ನಿಂತಿರುವವಳೂ ಹೆಣ್ಣೆ. ಈ ಚಂಡಿಕಾಸ್ತ್ರದಿಂದಲೇ ನಿನ್ನ ವಿನಾಶ. ಸಿದ್ಧನಾಗು.
ಎಲ್ಲಿ ಎಲ್ಲಿ ಮರೆಯಾದೆ? ನನ್ನ ಪರಾಕ್ರಮಕ್ಕೆ ಹೆದರಿ ಪರಾರಿಯಾದೆಯಾ?
ಭಕ್ತಾದಿಗಳೇ, ಹೀಗೆ ನನ್ನ ಗುರುವರಿಯರನ್ನು ಭಕ್ಷಿಸಿದ ಮುಲ್ಕಾಸುರನನ್ನು ಸೀತಾಮಾತೆಯು ಚಂಡಿಕೆಯಾಗಿ ಸಂಹರಿಸಿದಳು. ಅದು ಅಲ್ಲಿ ನೋಡಿ, ತನ್ನ ಪರಿವಾರದೊಂದಿಗೆ ಆಗಮಿಸುತ್ತಿರುವ ಸೀತಾಮಾತೆಯನ್ನು.
ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀಟಿಗಂಥ ಶಕ್ತಿ.